Bro next season twelve ಇಂದ ಕಿಚ್ಚ ಸುದೀಪ್ ಅವರು ಹೋಸ್ಟ್ ಮಾಡಲ್ಲ. ನಿಮ್ಗೆ ಬೇಜಾರಾಗುತ್ತೋ, ದುಃಖ ಆಗುತ್ತೋ, ಸಂತೋಷ ಆಗುತ್ತೋ, ಆ, ಇಲ್ಲಾಂದ್ರೆ ಆ, ಬೇರೆ ಮಾಡ್ಲಿ ಅನ್ಸುತ್ತೋ ಬ್ರೋ?
ದುಃಖ ಆಗುತ್ತೆ ಬ್ರೋ.
ದುಃಖ ಆಗುತ್ತೆ.
ಅವ್ರ ತರ ಬಿಗ್ ಬಾಸ್ ಯಾರು ಮಾಡಕ್ಕೆ ಆಗಲ್ಲ.
ನಿಮ್ಗೆ?
ಬ್ರೋ, ನನ್ ಪ್ರಕಾರ ಸುದೀಪ್ ಗಿಂತ ಪ್ರದೀಪ್ ಈಶ್ವರ್ ಬಂದ್ರೆ ಬೆಸ್ಟ್. ಯಾಕಂದ್ರೆ ಪ್ರದೀಪ್ ಈಶ್ವರ್ ಬಂದ್ರೆ ಬೆಸ್ಟ್. ಯಾಕಂದ್ರೆ ಮೋಟಿವೇಶನ್ ಚೆನ್ನಾಗ್ ಕೊಡ್ತಾರೆ, ಮೋಟಿವೇಶನ್ ಚೆನ್ನಾಗ್ ಕೊಡ್ತಾರೆ.
ಎನ್ಫೀಲ್ಡ್ ಅಲ್ಲಿ ಎಕ್ಸ್ಲೇಟರ್ ಇಟ್ಟಿದ ತಕ್ಷಣ ಹೀರೋ ಅನ್ಕೊಂತಾರ. ಕಟ್ಟಿರೋ ಎಕ್ಸಾಮ್ ಅಲ್ಲಿ ರ್ಯಾಂಕ್ ಹೊಡಿಬೇಕು. ಇದನ್ನ ಕೆಳಕ್ಕೆ ಎತ್ತು ಬಿಸಾಕ್ತೀನಿ. ಎಷ್ಟು ಮಗ ಹಾಕಿದ್ರು ತುಳಿದ್ರು ಇದ್ರ ವ್ಯಾಲ್ಯೂವೇ ಕಡಿಮೆ ಮಾಡಕ್ ಆಗ್ತಿಲ್ಲ. ನಿನ್ ವ್ಯಾಲ್ಯೂ ಯಾವನ ಕಡಿಮೆ ಮಾಡ್ತಾನೆ?
ನಿಮ್ಗೆ ಯಾವ ಸೀಸನ್?
ಬ್ರೋ, ಇನ್ನೊಂದು, ನೆಕ್ಸ್ಟ್ ಯಾರು ಬರ್ಬೇಕು ಗೊತ್ತಾ? ಪ್ರದೀಪ್ ಈಶ್ವರ್ ಬರ್ಲಿಲ್ಲ ಅಂದ್ರೆ ದರ್ಶನ್ ಬರ್ಬೇಕು.
ಬ್ರೋ, ನಿಮ್ ಪ್ರಕಾರ?
ಬಿಗ್ ಬಾಸ್ ಅಷ್ಟೇ.
ಮೇಡಮ್, ಹೆಣ್ಮಕ್ಳು ಯಾರು ಇಷ್ಟ ಮೇಡಮ್?
ನಮ್ಗೆ ಹೆಣ್ಮಕ್ಳಲ್ಲಿ ಅನುಷಾ ಬಿಟ್ರೆ ಬೇರೆ ಯಾರು ಇಷ್ಟ ಇಲ್ಲ.
ಅನುಷಾ ಮಾ- ಅನುಷಾ ಮಾತ್ರ.
ಹಾ.
ಅವ್ರು ಅವ್ರು ಬಿಟ್ರೆ ಮೇಡಮ್?
ಅವ್ರ ಬಿಟ್ರೆ ಯಾರು ಇಲ್ಲ, ಅನುಷಾ ಮಾತ್ರ ಇಷ್ಟ.
ಯಾರು ಇಷ್ಟ ಇಲ್ಲ? ಯಾರು?
ಇಲ್ಲ, ಇಲ್ಲ.
Bigg Boss Kannada Bigg Boss season eleven ಬ್ರೋ, ನೀವು?
ನೋಡ್ತೀವಿ ಬ್ರೋ.
ನೋಡ್ತೀವಿ ಬ್ರೋ.
ಯಾರು ಇಷ್ಟ?
ರಜತ್ ಬ್ರೋ.
ಬ್ರೋ, ನಿಮ್ಗೆ?
ರಜತ್.
ಬ್ರೋ, ನಿಮ್ಮ ರಜತ್ ಬಿಟ್ರೆ ಯಾರು ಇಷ್ಟ?
ರಜತ್ ಬಿಟ್ರೆ ಇಲ್ಲ ಬ್ರೋ, ಮಂಜಣ್ಣ ಇಷ್ಟ.
Trivikram.
Trivikram.
Bro, Bigg Boss season eleven ಮುಗ್ದೋಗುತ್ತೆ ಇನ್ನೊಂದು.
ಅದಕ್ಕೆ.
Madam, Bigg Boss season eleven ಮುಗ್ದೋಗುತ್ತೆ ಇನ್ನೇನು. ಕಿಚ್ಚ ಸುದೀಪ್ ಅವರು ನೆಕ್ಸ್ಟ್ ಮುಂದೆ ಹೋಸ್ಟ್ ಮಾಡಲ್ಲ ಅಂತಾರೆ, ನಿಮ್ ಪ್ರಕಾರ?
ಬೇಜಾರಾಗುತ್ತೆ, ಬಟ್ ಏನ್ ಮಾಡಕ್ಕಾಗಲ್ಲ.
ಬೇಜಾರಾಗುತ್ತೆ ಮೇಡಮ್. ಸಂಡೇ ಮತ್ತೆ ಶನಿವಾರ ಮತ್ತೆ ಭಾನುವಾರ ನೋಡ್ತೀರಾ ಮೇಡಮ್, ನೋಡಲ್ಲ?
ಹಾ, ಪಕ್ಕ ನೋಡ್ತೀವಿ. ಬಿಗ್ ಬಾಸ್ ಎಲ್ಲ ನೋಡ್ಲಂಗಿರಕ್ಕಾಗುತ್ತಾ?
ಹಾ.
ಬಿಗ್ ಬಾಸ್ ಎಲ್ಲ ನೋಡ್ಲಂಗಿರಕ್ಕಾಗುತ್ತಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಿಗ್ ಬಾಸ್ ಅಲ್ಲಿ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರು ಬರ್ಬೋದು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಹನುಮಂತು, ಧನರಾಜು, ರಜತ್, ತ್ರಿವಿಕ್ರಮ್, ಆಮೇಲೆ ಮೋಕ್ಷಿತ ಬರ್ಬೋದು.
ಹಾ ಹಾ ಮೂರು, ನಾಲ್ಕು, ಮೋಕ್ಷಿತ ಮೋಕ್ಷಿತ ಮೋಕ್ಷಿತ
ಅರ್ಥ ಆಯ್ತಾ? ನಮ್ ಪ್ರಕಾರ ರಜತ್, ತ್ರಿವಿಕ್ರಮ್, ಆಮೇಲೆ ಹನುಮಂತು, ಮಂಜಣ್ಣ, ಭವ್ಯ.
ಹಾ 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 ಭವ್ಯ. ಅಷ್ಟೊಂದಲ್ಲಿ ಯಾರು ಗೆಲ್ಬೇಕು ಬ್ರೋ?
ನನಗೆ ರಜತ್ ಗೆಲ್ಬೇಕು.
ಬ್ರೋ, ನಿಮ್ಗೆ?
ರಜತೇನೆ.
ರಜತೆ ಗೆಲ್ಬೇಕು. ಬಿಗ್ ಬಾಸ್ ಅಲ್ಲಿ ಫೇಕ್ ಯಾರು ಮೇಡಮ್?
ಫೇಕ್ ಚೈತ್ರ ಅನ್ಸುತ್ತೆ ಸ್ವಲ್ಪ.
ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಹಿಡಿಯೋದು ಯಾರು ಮೇಡಮ್ ಎಲ್ಲಾರ್ಗು?
ಐಶ್ವರ್ಯ ಅನ್ಸುತ್ತೆ.
ಐಶ್ವರ್ಯ ಮೇಡಮ್, ಅವರೇ ಇಷ್ಟ ಅಂತೀರ, ಅವ್ರನ್ನೇ ಬಕೆಟ್ ಅಂತಾರಲ್ಲ ಮೇಡಮ್.
ನಂಗೆ ಅನುಷಾ ಬೇರೆ, ಐಶ್ವರ್ಯ ಬೇರೆ.
ಐಶ್ವರ್ಯ ಐಶ್ವರ್ಯ ಮೀನ್ಸ್ ಅವರಲ್ಲಿ ಹೋಗಾರಲ್ಲ ಮೇಡಮ್.
ಹಾ, ಐಶ್ವರ್ಯ. ಆದ್ರೂ ಅವರೇ ಹಿಡಿತಿದ್ದಾರೆ ಅಂದ್ರೆ ಅವ್ರು ಇದ್ರಲ್ಲ.
ಈಗ ಇರೋರಲ್ಲಿ
ಇರೋರಲ್ಲಿ ಯಾರಿದ್ದಾರೆ? ಭವ್ಯ ಇಲ್ಲ, ಯಾರು ಇಲ್ಲ ಅನ್ಸುತ್ತೆ.
ಯಾರು ಇಲ್ಲ.
ಗೌತಮಿ, ಹಾ ಗೌತಮಿ, ಹಾ.
ಗೌತಮಿ. ಈಗ ಬ್ರೋ, ರಜತ್ ಮಾಸ್ ಆಗಿದ್ರೆ ಚಂದನ, ಕಾಮಿಡಿ ಆಗಿದ್ರೆ ಚಂದನ?
ಮಾಸು.
ಮಾಸ್. ಬ್ರೋ, ನಿಮ್ಗೆ?
ಮಾಸ್ ಆಗಿದ್ರೆ ಚಂದ bro.
Okay, Bigg Boss season eleven ಅಲ್ಲಿ ಎಲ್ಲರನ್ನು ನಗಿಸ್ತಾ, ಎಂಟರ್ಟೈನ್ ಮಾಡ್ತಾ, ಎಲ್ಲರನ್ನು ಕಾಲೆಳಿತಾ ಯಾರು ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಇಬ್ರು ಅವರೇ, ಹನುಮಂತು ಮತ್ತೆ ರಜತ್ ಇಬ್ರು.
ಹಾ, ಹೇಳಿ ಬ್ರೋ. ಹಾ ಬ್ರೋ, ನಿಮ್ಗೆ?
ರಜತ್ ಅಷ್ಟೇ ಬ್ರೋ, ಅಷ್ಟೇ.
ರಜತ್. ಇನ್ ಯಾರು ಯಾರು ಇಲ್ವಾ?
ಇವಾಗ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರು ಬರ್ಬೋದು?
Top five top five Gautami,
ಗೌತಮಿ,
ಯಾರಿದ್ದಾರೆ, ಭವ್ಯ, ತ್ರಿವಿಕ್ರಮ್, ಮಂಜು, ಆ, ಹನುಮಂತ್.
ಭವ್ಯ, ಮಂಜು, ಹನುಮಂತ್. ಯಾರು ಗೆಲ್ಬೇಕು?
ಹನುಮಂತ ಇಲ್ಲ ಗೌತಮಿ.
ಹನುಮಂತ್ ಇಲ್ಲ ಗೌತಮಿ. ಟಾಪ್ ಟೂ ಅವರೇ ಬರ್ತಾರೆ ಅಂತೀರಾ?
ಹಾ ಹೌದು. ತ್ರಿವಿಕ್ರಮ್ ಹನುಮಂತ ಬರ್ಬೋದು, ಇಲ್ಲ ಮಂಜು ಟಾಪ್ ತ್ರೀ ಅಲ್ಲಿ ಇರ್ತಾರೆ.
ಅದಾಗಿದ್ಮೇಲೆ ಹಾ.
ಬ್ರೋ, ಈಗ ಮಂಜಣ್ಣ ಮತ್ತೆ ಬ- ಯಾ- ಗೌತಮಿ ಜಾಧವ್ ಅವರಲ್ಲ, ಅವರಿಬ್ರು ಜೊತೆಗಿದ್ರೆ ಫೈನಲ್ ಬರ್ತಾರ, ದೂರ ದೂರ ಆದ್ರೆ ಫೈನಲ್ ಬರ್ತಾರ?
ದೂರ ದೂರ ಆದ್ರೆ ಫೈನಲ್ ಬರ್ತಾರೆ.
ನಮ್ಗೇನ್ ಗೊತ್ತು ಬ್ರೋ, ಓಟ್ ಹಾಕೋರ್ ಮೇಲೆ ಡಿಪೆಂಡ್ ಅವರಿಬ್ರು.
ಹಾ, ಓಟ್ ಹಾಕದ್ಮೇಲೆ ಗೊತ್ತು.
ಹಾ
ಹಾ, ಅಲ್ಲ ಬ್ರೋ, ದೂರ ದೂರ ಆದ್ರೆ ಫೈನಲ್ ಬರ್ಬೋದಾ ನಿಮ್ಮ ಪ್ರಕಾರ ಬ್ರೋ?
ಹಾ ಬರ್ಬೋದು ಬರ್ಬೋದು, ಫಸ್ಟ್ ಬಿಡ್ಬೇಕು.
ನಿಮ್ ಪ್ರಕಾರ ಏನ ಏನಾರು ಹೇಳ್ಬೋದು ಬ್ರೋ? ಫಸ್ಟ್ ಬಿಡ್ಬೇಕು ಬ್ರೋ.
ಹಾ ಹೌದು.
ಬಿಗ್ ಬಾಸ್ ಮನೇಲಿ ಬಕೆಟ್ ಯಾರು ಬ್ರೋ?
ಸಾಕು.
ಬಗೀಟ ಬ್ರೋ ಯಾರು ಇರ್ಬೋದು ನಂಗೆ ಗೊತ್ತಿಲ್ಲ ಬ್ರೋ.
ಹಾ, ನಿಮ್ಗೆ ಯಾರು ಅನ್ಸರ್ ಬ್ರೋ?
ಇಲ್ಲ, ಯಾರು ಇಲ್ಲ.
ಫೇಕ್ ಆಗಿ ಯಾರು ಮಾತಾ ಬಿಗ್ ಬಾಸ್ ಅಲ್ಲಿ ಅವರೇ ಬ್ರೋ?
ಚೈತ್ರ.
ನಾಟಕ ಮಾಡ್ಕೊಂಡು ಯಾರು ಇಲ್ಲಿವರೆಗೂ ಮುಂದೆ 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 ಬರ್ತಾವ್ರೆ ಬ್ರೋ ನಿಮ್ ಪ್ರಕಾರ?
ಚೈತ್ರ ಚೈತ್ರ
ಚೈತ್ರನೇ.
ಚೈತ್ರನೇ ಬ್ರೋ. ಅವ್ರು ಬಿಟ್ರೆ ಯಾರು ಇಲ್ಲ ಬ್ರೋ.
ಅವ್ರು.
ಓಕೆ, ಇಲ್ಲಿವರೆಗೆ ಇದು ಬಿಗ್ ಬಾಸ್ ಅಲ್ಲಿ ಫೇಕ್ ಅಂತ ಯಾರು ಆಡ್ತಾವ್ರೆ ಫೇಕ್ ಆಗಿ?
ಫೇಕ್ ಅಂತ ಅಂದ್ರೆ ಇಲ್ಲ, ಮೋಕ್ಷಿತ ಆ, ಮೋಕ್ಷಿತ ಬರೇ ಏನು ಗೇಮ್ ಎಲ್ಲ ಕಾನ್ಸಂಟ್ರೇಟ್ ಮಾಡ್ತಿಲ್ಲ, ಸಿಂಪ್ಲಿ ಇದ್ದಾಳೆ.
ಓಕೆ ಓಕೆ,
ಫೇಕ್ ಅಂತ ನನ್ಗೆ ಯಾರು ಅನ್ಸಿಲ್ಲ.
ಫೇಕ್ ಅಂತ ಯಾರು ಅನ್ಸಿಲ್ಲ. ಓಕೆ, ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ನಿಮ್ಗೆ ಯಾರು ಅನ್ಸ್ಬೋದು? ಬಕೆಟ್ ಇಟ್ಕೊಂಡು ಆಟ ಆಡ್ತಾವ್ರೆ ಎಷ್ಟು ದಿನ ಅಂತ?
ಆ ಬಕೆಟ್ ಅಂತ ಇಲ್ಲ, ಯಾರು ಇಲ್ಲ.
ಯಾರು ಇಲ್ಲ.
ಇಲ್ಲ ಇಲ್ಲ, ಎಲ್ಲ ಇವಾಗ ಅವ್ರ ವೇಯಲ್ಲಿ ಅವ್ರು ಆಡ್ತಿದ್ದಾರೆ.
ಓಕೆ, ಆರು ಎಲ್ಲೂ ಅವ್ರು ಆಡ್ತಿದ್ದಾರೆ. ಓಕೆ, ಮಂಜಣ್ಣ ಮತ್ತೆ ಗೌತಮಿ ಅವರು ಒಟ್ಟಿಗೆ ಆಡ್ತಾ ಇದಾರಲ್ಲ, ಅವ್ರೇನೋ ದೂರ ಆಗ್ಬಿಟ್ಟು ಆಡಿದ್ರೆ ಇದು ಫೈನಲ್ ಬರ್ಬೋದಾ?
ಹ್ಮ್ ಹ್ಮ್ ಬರ್ತಾರೆ.
ಬರ್ತಾರೆ. ಇವಾಗ ಒಟ್ಟಿಗೆ ಆಡಿದ್ರೆ ಬರ್ತಾರಾ ಬರಲ್ವಾ?
ಒಟ್ಟಿಗೆ ಅವ್ರು ಹೆಂಗಿದಾರೋ ಹಂಗೆ ಇದ್ರು ಬರ್ತಾರೆ.
ಹಂಗೆ ಆದ್ರೂ ಬರ್ತಾರೆ, ಪಕ್ಕ ಬರ್ತಾರೆ.
ಬರ್ತಾರೆ ಬರ್ತಾರೆ.
ಓಕೆ, ಸ್ಟ್ರಾಟಜಿ ಕಿಂಗ್ ಅಂತ ಇವಾಗ ಮಂಜಣ್ಣ ಕರೀತಾರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ಹಾ
ಇವಾಗ ಸ್ಟ್ರಾಟಜಿ ಮಾಡ್ತಾ ಇದಾರೆ ಹೆಂಗೆ ಮಾಡ್ತಿದ್ದಾರೆ?
ಮಾಡ್ತಿದ್ದಾರೆ ಮಾಡ್ತಿದ್ದಾರೆ.
ವರ್ಕ್ ಆಗ್ತಿದ್ಯಾ?
ಅದು ಒಂದ್ ಟೂ ವೀಕ್ಸ್ ಇಂದ ಮಾಡ್ತಿಲ್ಲ, ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಬೋದು.
ಓಕೆ, ಸ್ಟಾರ್ಟ್ ಮಾಡ್ಬೋದು.